ರೇವ್ ಪಾರ್ಟಿಗಳನ್ನ ಹತ್ತಿಕ್ಕುತ್ತಿವೆ, ಡ್ರಗ್ ಮಾಫಿಯಾ ನಡೆಯಲು ಬಿಡೋದಿಲ್ಲ, ರೇವ್ ಪಾರ್ಟಿ ನಡೆಸುವವರ ಮೇಲೆ ಕಠಿಣ ಕ್ರಮವನ್ನ ಕೈಗೊಳ್ತೀವಿ ಅಂತ ಹೇಳಿ ಬೆಂಗಳೂರಿನಲ್ಲಿ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಹೇಳಿದ್ದಾರೆ. ರೇವ್ ಪಾರ್ಟಿಗಳನ್ನ ಹತ್ತಿಕ್ತೇವೆ, ಡ್ರಗ್ಸ್ ಮಾಫಿಯಾ ನಡೆಯಲು ಖಂಡಿತವಾಗೂ ಬಿಡೋದಿಲ್ಲ, ರೇವ್ ಪಾರ್ಟಿ ನಡೆಸುವವರ ಮೇಲೆ ಕಠಿಣ ಕ್ರಮ ಕೈಗೊಳ್ತೀವಿ ಅಂತ ಬೆಂಗಳೂರಿನಲ್ಲಿ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಹೇಳಿದ್ದಾರೆ. ರೇವ್ ಪಾರ್ಟಿ ನಡೀತಿದ್ದ ಮಾಹಿತಿ ಮೇಲೆ ರೇಡ್ ಮಾಡಲಾಗಿದೆ. ಡ್ರಗ್ಸ್, ಗಾಂಜಾ ಮತ್ತು ಸಿಂಥೆಟಿಕ್ ಮಾದಕ ವಸ್ತುಗಳು ಸಹ ಸಿಕ್ಕಿವೆ ಅಲ್ಲಿ. ಡ್ರಗ್ಸ್ ಮುಕ್ತ ಕರ್ನಾಟಕ ಮಾಡೋದು ನಮ್ಮ ಗುರಿ, ನಮ್ಮ ಉದ್ದೇಶ. ಸ್ಟೂಡೆಂಟ್ ಅಂತ ಫಾರಿನ್ ಇಂದ ಬಂದು ಇಲ್ಲಿ ದಂಧೆಯನ್ನ ಮಾಡ್ತಾರೆ, ಡ್ರಗ್ಸ್ ಪೆಡ್ಲರ್ಗಳನ್ನ ಮಟ್ಟ ಹಾಕ್ತೀವಿ ಅಂತ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಬೆಂಗಳೂರಲ್ಲಿ ಹೇಳಿದ್ದಾರೆ. ಸೊ ರೇವ್ ಪಾರ್ಟಿ ಖಂಡಿತವಾಗ್ಲೂ ಬೆಂಗಳೂರಲ್ಲಿ ನಡೆಯೋಕ್ ಬಿಡಲ್ಲ ಅಂತ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಬೆಂಗಳೂರಲ್ಲಿ ಹೇಳಿದ್ದಾರೆ.
ಮತ್ತು ಅಲ್ಲಿ ರೇವ್ ಪಾರ್ಟಿ ನಡೀತಾ ಇತ್ತು ಅಂತೇಳಿ ಅವರು ಯಾರೆಲ್ಲ ವ್ಯಕ್ತಿಗಳು ಬಂದಿದ್ರು ಅದೆಲ್ಲ ಅವರು ಮಾಹಿತಿ ತಗೊಂಡಿದ್ದಾರೆ. ಕೆಲವು ಡ್ರಗ್ಸ್ಗಳು, ಸಣ್ಣ ಪ್ರಮಾಣದಲ್ಲಿ ಡ್ರಗ್ಸ್ಗಳು, ಸಿಂಥೆಟಿಕ್ ಡ್ರಗ್ಸು ಮತ್ತು ಬೇರೆ ಗಾಂಜಾ ಆ ಥರದ್ದೆಲ್ಲ ಸಿಕ್ಕಿದೆ ಅಂತೇಳಿ ವರದಿ ಮಾಡಿದ್ದಾರೆ. ಇಲ್ಲ, ಬೇರೆಯವರು ಇಲ್ಲಿ ಆರ್ಗನೈಸ್ ಮಾಡಿರೋರು ಬೇರೆಯವರು ಬಂದು ಭಾಗವಹಿಸಿದ್ದಾರೆ ಅಂತ ಹೇಳಿ ಅದನ್ನು ಅವರು ತನಿಖೆ ಮಾಡ್ತಾರೆ. ತನಿಖೆ ಮಾಡಿ ಕಾನೂನು ಪ್ರಕಾರ ಏನು ಕ್ರಮ ತಗೋಬೇಕು ಖಂಡಿತವಾಗಿ ತಗೊಳ್ತಾರೆ. ನಾವು ಡ್ರಗ್ಸನ್ನು ನಿಲ್ಲಿಸಬೇಕು ಅಂತೇಳಿ ಈಗಾಗಲೇ ಒಂದು ಶಪಥ ಮಾಡಿದ್ದೇವೆ. ರಾಜ್ಯ ಸರ್ಕಾರ ಕರ್ನಾಟಕದಲ್ಲಿ ಡ್ರಗ್ಸ್ ಫ್ರೀ ಕರ್ನಾಟಕ ಮಾಡಬೇಕು ಅಂತೇಳಿ ನಾವು ಈಗಾಗಲೇ ಮುಖ್ಯಮಂತ್ರಿಗಳಾಗಲಿ ನಾನಾಗಲಿ ಹೇಳಿಕೆಗಳನ್ನು ಕೊಟ್ಟಿದ್ದೇವೆ. ಅದಕ್ಕೆ ತಕ್ಕ ಹಾಗೆ ನಾವು ನಮ್ಮ ಆಫೀಸರ್ಸ್ನು ಕೂಡ ಸೆನ್ಸಿಟೈಸ್ ಮಾಡಿದ್ದೇವೆ. ಭಾಳಷ್ಟು ಕಡೆ ರೈಡ್ ಮಾಡಿ ಡ್ರಗ್ಸ್ನೆಲ್ಲ ಹಿಡಿದಿದ್ದಾರೆ. ಸಾವಿರಾರು ಕೋಟಿ ರೂಪಾಯಿ ಡ್ರಗ್ಸ್ಗಳನ್ನೆಲ್ಲ ಹಿಡಿದು ಸುಟ್ಟಾಕಿ ಇದೆಲ್ಲ ಪ್ರಕ್ರಿಯೆ ನಡೀತಾನೆ ಇದೆ. ಆದರೂ ಕೂಡ ಇಂಥದ್ದು ನಡೆಯುತ್ತೆ ಪ್ರಕರಣಗಳು ಅಂತೇಳಿ ಅದಕ್ಕೆ ಗೊತ್ತಾಗಿದ್ದ ತಕ್ಷಣ ರೈಡ್ ಮಾಡಿದ್ದಾರೆ. ಇದನ್ನು ಹತ್ತಿಕ್ಕುವಂಥ ಕೆಲಸವನ್ನು ಪೊಲೀಸ್ ಮಾಡುತ್ತೆ. ಯಾವುದೇ ಕಾಲ ಕಾರಣಕ್ಕೂ ಕೂಡ ಇಂಥದ್ದನ್ನು ನಾವು ಅಲೋ ಮಾಡೋದಿಲ್ಲ. ಅಲ್ಲ, ವ್ಯಾಪಕವಾಗಿ ಅಂದರೆ ಎಲ್ಲೆಲ್ಲಿ ಸಿಗುತ್ತೆ ನಮಗೆ ಮಾಹಿತಿಗಳು ಬಂದಾಗ ತಕ್ಷಣ ರೈಡ್ ಮಾಡಿ ಅದನ್ನು ಹಿಡಿತಕ್ಕಂಥದ್ದು ಮತ್ತು ಹೊರ ರಾಜ್ಯದಿಂದ ಬರುವಂಥದ್ದನ್ನು ಕೂಡ ತಡಿತಕ್ಕಂಥದ್ದು, ಹಾಗಾಗಿ ಅದನ್ನು ಹಿಡಿಯುವಂಥದ್ದು ಅದನ್ನೆಲ್ಲ ಮಾಡ್ತಾ ಇದ್ದಾರೆ. ನಿರಂತರವಾಗಿ ನಡೀತಾ ಇದೆ. ಅದಕ್ಕೆ ಅದಕ್ಕಾಗಿ ನಮ್ಮ ಅದಕ್ಕೆ ಪ್ರತ್ಯೇಕವಾಗಿ ಡಿಪಾರ್ಟ್ಮೆಂಟು ಡಿಪಾರ್ಟ್ಮೆಂಟ್ನಲ್ಲಿ ಪ್ರತ್ಯೇಕವಾದ ಘಟಕಗಳಿದ್ದಾವೆ. ಹಾಗಾಗಿ ಅದನ್ನು ತಡೀತಕ್ಕಂಥದ್ದನ್ನು ಹೊರ ರಾಜ್ಯದಿಂದ ಬರೋದು ಮತ್ತು ಇಲ್ಲಿ ಇಲ್ಲೇ ಕೂಡ ಈ ಹೈಡ್ರೋಫೋನಿಕ್ ಗಾಂಜಾ ಅಂತ ಅದನ್ನು ಬಾಟ್ಲಿನಲ್ಲಿ ನೀರಿನಲ್ಲಿ ಹಾಕಿ ಬೆಳೆಸ್ತಕ್ಕಂಥದ್ದನ್ನು ತಾವು ನೋಡಿದ್ರಿ. ಟೆರೆಸ್ ಮೇಲೆ ಬೆಳ್ಕೊಳ್ತಾರೆ. ಅದೆಲ್ಲ ಭಾಳ ಕಠಿಣ ಕಠಿಣವಾದ ಕೆಲಸ ಹಿಡಿಯೋದಕ್ಕೆ. ಆದರೂ ಕೂಡ ನಮ್ಮವರು ಎಲ್ಲೆಲ್ಲಿ ಉಪಯೋಗ ಮಾಡ್ತಾರೆ, ಯಾರು ಪೆಡ್ಲರ್ಸ್ ಇದ್ದಾರೆ, ಭಾಳ ಮುಖ್ಯವಾಗಿ ನಮಗೆ ಬೇಕಾಗಿರ್ತಕ್ಕಂಥದ್ದು ಪೆಡ್ಲರ್ಸ್ ಯಾರಿದ್ದಾರೆ, ಸಪ್ಲೈ ಮಾಡೋರು, ಅವರು ಹೊರ ರಾಜ್ಯದಿಂದ ತರ್ತಾರೆ.